ಅಂತಾರೆ. ಮತ್ತೆ ಜಿಲ್ಲಾಧಿಕಾರಿಗಳು ಕೂಡ ಕೋರ್ಟಿಂದ ಒಂದು ಆದೇಶ ಬರ್ತೈತೆ, ಏನಂತ, ಈ ನಿವೇಶನಗಳನ್ನ ಪರಿಶೀಲನೆ ಮಾಡಿ ಅಂತ. ಎರಡ್ ಸಾವಿರದ ಹದಿನಾರರಲ್ಲಿ ಜಿಲ್ಲಾಧಿಕಾರಿಗಳು ವರದಿ ಕೊಡ್ತಾರೆ, ನಾನು ನಿಮ್ಗೆ ಕೊಟ್ಟಿದ್ದೀನಿ. ಏನಂತ ವರದಿ ಕೊಡ್ತಾರೆ ಅಂದ್ರೆ, ಈ ಜಾಗ ನಗರಸಭೆ ಜಾಗ ಅಲ್ಲ, ಈ ಜಾಗ ಗ್ರಾಮ ಪಂಚಾಯತಿಯಿಂದ ಸ್ವಂತ ಜಾಗ. ಯಾರು ಈಗ ಯಾರು ಇದ್ ಮಾಡ್ಕೊಂಡಿದ್ದಾರೆ, ಬೆಂಗಳೂರು ಚಿನ್ನಪ್ಪನವ್ರಿಗೆ ಮಂಜೂರಾಗಿರೋಂಥ ಜಾಗ. ಮತ್ತೆ ಒಂದಷ್ಟು ಜನ ಬಡವರಿಗೆ ಈ ಜಾಗಗಳು ಸರ್ಕಾರ ಮತ್ತೆ ಈ ಕಾರ್ಯನಿರ್ವಾಹಕ ಅಧಿಕಾರಿಗಳು ತಾಲೂಕು ಇಒ ಅವ್ರ ಕಡೆಯಿಂದ ಬಂದಿರೋಂಥ ಜಾಗ ಅಂತ ಹೇಳ್ಬಿಟ್ಟು ಅವ್ರು ಮಂಜೂರು ಮಾಡಿ ಕೋರ್ಟ್ ಕೂಡ ಕೊಡ್ತಾರೆ. ಅಟ್ ಪ್ರೆಸೆಂಟ್ ಈಗ ಕೋರ್ಟಲ್ಲಿ ಕೇಸ್ ನಡೀತಾ ಇದೆ. ಈಗ ನಾವು ಪತ್ರಿಕಾಗೋಷ್ಠಿ ಕರೆಯೋದಕ್ಕೆ ಏನ್ ಕಾರಣ ಅಂದ್ರೆ, ಕೆಲವೊಂದಷ್ಟು ಜನ ಇವ್ರ ಜಮೀನ್ ಮೇಲೆ ಕಣ್ಣಾಕಿ, ಇವ್ರ ನಿವೇಶನಗಳ ಮೇಲೆ ಕಣ್ಣಾಕಿ, ಇಷ್ಟು ದಿನ ಖಾಲಿ ಇತ್ತು ಜಾಗ, ಕೋರ್ಟಲ್ಲೈತೆ, ನಾನೇ ಹೇಳಿದ್ದೆ ಖುದ್ದು, ಕೋರ್ಟಲ್ಲಿರೋದ್ರಿಂದ ನೀವು ಯಾವುದೇ ಕಾರಣಕ್ಕೂ ಏನೇ ಕೆಲಸ ಮಾಡಬಾರ್ದು, ನಾವು ಕಾನೂನು ಉಲ್ಲಂಘನೆ ಮಾಡಬಾರ್ದು, ಕೋರ್ಟಲ್ಲಿ ನಿಮ್ಗೆ ಆದೇಶ ಆಗ್ತೈತಿ, ಜಿಲ್ಲಾಧಿಕಾರಿಗಳ ವರದಿ ಮೂಲಕ ಮುಖಾಂತರ ವರದಿ ಮೇಲೆ ನಿಮ್ಗೆ ಕೋರ್ಟಲ್ಲಿ ಆದೇಶ ಆಗ್ತೈತೆ, ನೀವು ದಯವಿಟ್ಟು ಆಮೇಲೆ ನೀವು ಅಲ್ಲಿ ಕೆಲಸ ಮಾಡ್ಕೊಳ್ಳೋಂಥದ್ದು ಕಾಂಪೌಂಡ್ ಹಾಕೊಳ್ಳೋದು ಮಾಡ್ರಿ ಅಂತ ಹೇಳ್ಬಿಟ್ಟು ಇವ್ರನ್ನ ನಾನೇ ಸ್ಟಾಪ್ ಮಾಡಿಸಿದ್ದೆ. ಆದ್ರೆ ಈಗ ಕೆಲವರು ಏನ್ ಮಾಡಿದ್ದಾರೆ, ನಮ್ಗೀಗ ಯಾರು ಬಂದು ಕಾಂಪೌಂಡ್ ಹಾಕಿದ್ರು ಅನ್ನೋದಲ್ಲ ಇಂಪಾರ್ಟೆಂಟ್, ಯಾರು ಕಾಂಪೌಂಡ್ ಹಾಕ್ಸಿದ್ರು ಅನ್ನೋದು ಕೂಡ ಇಂಪಾರ್ಟೆಂಟ್ ಅಲ್ಲ. ಯಾರೋ ಬಂದಿದ್ದಾರೆ, ಕಾಂಪೌಂಡ್ ಹಾಕ್ಬಿಟ್ಟು ಮೊನ್ನೆ ಒಂದು ನಾಲ್ಕೈದು ದಿನದ ಹಿಂದೆ ಕಾಂಪೌಂಡ್ ಹಾಕ್ಬಿಟ್ಟು ಹೋಗಿದ್ದಾರೆ, ಅದೇನೋ ಶೀಟ್ ಎಲ್ಲ ಇದ್ ಮಾಡ್ಬಿಟ್ಟು ಕವರ್ ಮಾಡ್ಬಿಟ್ಟು ಹೋಗಿದ್ದಾರೆ. ಇವ್ರಿಗೆ ದಿಕ್ಕಿಲ್ಲ ಪಾಪ. ಇವ್ರ ಜಮೀನುಗಳಲ್ಲೆಲ್ಲ ಇದ್ ಮಾಡಿದಾಗ ಇವ್ರ ಮೇಲೆನೆ ದೌರ್ಜನ್ಯ ಮಾಡಿ ನಾವು ಕಾಂಪೌಂಡ್ ಹಾಕ್ತೀವಿ, ನಿಮ್ಗಾಗದಾಗ ನೀವೇ ಎತ್ಕೊಳ್ರಿ, ನಮ್ಗಾದಾಗ ನಾವೇ ಎತ್ಕೊಳ್ರಿ, ಈ ತರ ಎಲ್ಲ ಮಾತುಗಳು ಮಾತಾಡೋಂಥದ್ದು ಹಿಂಗೆಲ್ಲ ಆಗಿರೋಂಥದ್ದು ನಡೆದಿದೆ. ಹಂಗಾಗಿ ನಾವು ಮಾನ್ಯ ಶ್ರೀ ಎಸ್ ಪಿ ಸಾಹೇಬ್ರಲ್ಲಿ ನಾವು ಮನವಿ ಮಾಡ್ತಾ ಇದ್ದೀವಿ, ದಯವಿಟ್ಟು ಎಲ್ಲ ದಾಖಲೆಗಳನ್ನು ಪರಿಶೀಲನೆ ನೋಡಿ. ಈಗ ಎಲ್ಲ ನಾನು ಎಲ್ಲ ದಾಖಲೆಗಳ ಮುಖಾಂತರ ಬಂದಿದ್ದೀನಿ.